ನಮಸ್ಕಾರ. ನಮ್ಮ ಇಂದಿನ ವಿಷಯ ಪ್ರಾಣಿಗಳ ಕಣ್ಣುಗಳು ಹೇಗೆ ಮತ್ತು ಏಕೆ. ಬೆಕ್ಕಿನ ಕಣ್ಣು ಹೋಲುವ ಕಣ್ಣುಗಳನ್ನು ಹೊಂದಿರುವ ಮನುಷ್ಯರಿಗೆ ದೆವ್ವಗಳು ಕಾಣಿಸ್ತವೆ ಅನ್ನೋದು ಒಂದು ಜಾನಪದ ನಂಬಿಕೆ. ಆದರೆ ವಿವಿಧ ಪ್ರಾಣಿಗಳ ಕಣ್ಣುಗಳು ಬಗೆ ಬಗೆಯ ಹಲವು ಬಣ್ಣಗಳಿರ್ತವೆ ಅನ್ನೋದು ಮಾತ್ರ ನಿಜ. ಬೆಕ್ಕು ಸೇರಿದಂತೆ ಪ್ರಾಣಿಗಳು ಹೊಂದಿರುವ ವಿವಿಧ ರೀತಿಯ ಕಣ್ಣುಗಳ ಬಗ್ಗೆ ಮತ್ತು ಅವುಗಳ ಕಾರ್ಯ ವಿಧಾನದ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ. ಯಾವುದೇ ಪ್ರಾಣಿಯ ಕಣ್ಣಿನ ಗಾತ್ರ, ಆಕಾರ, ಅದು ಇರುವ ಜಾಗ, ಅದು ಯಾವ ಪರಿಸರದಲ್ಲಿ ಎಂಥ ಸ್ಥಿತಿಗಳನ್ನು ಎದುರಿಸಿ ವಿಕಾಸಗೊಂಡಿದೆ ಅನ್ನೋದ್ರ ಮೇಲೆ ಅವಲಂಬಿತ ಆಗಿರುತ್ತೆ. ಕಣ್ಣಿನಲ್ಲಿ ಮುಖ್ಯವಾದ ಭಾಗ ಅಂತ ಹೇಳಿದರೆ ಕಣ್ಣಿನ ಗುಡ್ಡೆಯ ನಡುವೆ ಇರುವ ಪಾಪೆಗಳು ಅಥವಾ ಪ್ಯೂಪಿಲ್ಸ್. ಪಾಪೆಗಳು ಕಣ್ಣಿನ ಭಾಗದಲ್ಲಿರುವ ಬಣ್ಣದ ಮಾಂಸಖಂಡದ ನಡುವೆ ಇರುವ ಒಂದು ಸಣ್ಣ ಕಿಂಡಿ. ಈ ಕಿಂಡಿಗಳ ಮೂಲಕ ಬೆಳಕು ಕಣ್ಣಿನ ಒಳಗೆ ಹೊಕ್ಕು ಕಣ್ಣಿನ ಪರದೆ ಅಥವಾ ಅಕ್ಷಪಟಲ ಅಥವಾ ರೆಟಿನಾದ ಮೇಲೆ ಬಿದ್ದು ಬೆಳಕಿಗೆ ಸಂವೇದನೆಯನ್ನು ತೋರ್ಪಡಿಸುವ ಕೋಶಗಳನ್ನು ಪ್ರಚೋದನೆ ಮಾಡುತ್ತೆ. ಆಗ ನೋಡುವ ಕ್ರಿಯೆ ಪ್ರಾರಂಭ ಆಗುತ್ತೆ. ಪಾಪೆಗಳು ಕಪ್ಪು ಬಣ್ಣದವಾಗಿದ್ದರೆ ಅವು ತಮ್ಮ ಮೇಲೆ ಬೀಳುವ ಬೆಳಕಿನಲ್ಲಿ ಬಹುತೇಕ ಭಾಗವನ್ನು ಹೀರ್ಕೊಳ್ತವೆ ಅಂತ ಅರ್ಥ. ಪ್ರಾಣಿಗಳು ವಿವಿಧ ಬಣ್ಣದ ಪಾಪೆಗಳನ್ನು ಹೊಂದಿರೋದಕ್ಕೆ ಅವು ಯಾವ ಬಣ್ಣಗಳನ್ನು ಹೀರ್ಕೊಳ್ತೇವೆ, ಯಾವುಗಳನ್ನು ಪ್ರತಿಫಲಿಸ್ತವೆ ಅನ್ನೋದೇ ಮುಖ್ಯವಾದ ಕಾರಣ. ಕಣ್ಣಿನ ಪಾಪೆಗಳ ಕಿಂಡಿಯ ಗಾತ್ರ ಬೆಳಕಿನ ಪ್ರಕೃತಿಗೆ ತಕ್ಕಂತೆ ಗಾತ್ರದಲ್ಲಿ ಬದಲಾವಣೆ ಆಗುತ್ತೆ. ಕೆಲವು ಸಲ ಕೆಲವು ಮದ್ದು ಔಷಧಗಳ ಸೇವನೆಯಿಂದ ಕೂಡ ಪಾಪೆಗಳ ಗಾತ್ರ ಬದಲಾಗಬಹುದು. ಮಾನಸಿಕ ಉದ್ವೇಗ ಮತ್ತು ಭಾವುಕ ಒತ್ತಡ ಉಂಟಾದಾಗ ಕಣ್ಣಿನ ಪಾಪೆಗಳ ಕಿಂಡಿಗಳ ಗಾತ್ರ ಹೆಚ್ಚು ಕಡಿಮೆ ಕೂಡ ಆಗಬಹುದು. ಆದರೆ ಪಾಪೆಗಳು ಮೂಲ ಗಾತ್ರ ಆದರೆ ಪಾಪೆಗಳ ಮೂಲ ಗಾತ್ರ ಜೀವಿಗಳಲ್ಲಿ ಸಾಮಾನ್ಯವಾಗಿ ಒಂದೇ ರೀತಿ ಇರ್ತತೆ. ನಾವೀಗ ಮತ್ತೆ ಬೆಕ್ಕಿನ ಕಣ್ಣುಗಳಿಗೆ ಹಿಂದಿರ್ಕೋಣ. ಬೆಕ್ಕುಗಳು ಬಹುತೇಕ ಬೆಳಗಿನ ನಸುಕು ಮತ್ತು ಬೈಗಿನ ಮಬ್ಬಿನಲ್ಲಿ ಬೇಟೆಯಾಡುವ ಪ್ರಾಣಿಗಳು. ಬೆಕ್ಕುಗಳ ಪಾಪೆಯ ಕಂಡಿ ಮೇಲಿನಿಂದ ಕೆಳಕ್ಕೆ ಸೀಳಲ್ಪಟ್ಟತೆ. ಮೇಲಿಂದ ಕೆಳಗೆ ಸೀಳಲ್ಪಟ್ಟಿರೋದ್ರಿಂದ ಅವು ಎಡಬಲಕ್ಕೆ ತೆರೆಯುವ ಕಿಟಕಿಗಳಂತೆ ಇರ್ತವೆ. ಬೆಕ್ಕುಗಳ ಪಾಪೆಗಳ ಕಿಂಡಿಗಳು ಮಬ್ಬು ಬೆಳಕಿನಲ್ಲಿ ಮೂಲ ಸ್ಥಿತಿಗಿಂತಲೂ ಹಲವು ಪಟ್ಟು ಹೆಚ್ಚು ತೆರೆದುಕೊಳ್ತವೆ. ಬೆಳಕು ಹೆಚ್ಚಿದಾಗ ಅವು ಮುಚ್ಚಿಕೊಳ್ತವೆ. ಬೆಕ್ಕುಗಳ ಪಾಪೆಗಳ ಕಂಡಿ ಕನಿಷ್ಠ ಕುಗ್ಗುವ ಮತ್ತು ಗರಿಷ್ಠ ಹಿಗ್ಗುವ ಸ್ಥಿತಿನಲ್ಲಿ ಅವುಗಳ ವಿಸ್ತೀರ್ಣಗಳಲ್ಲಿ ನೂರ ಮೂವತ್ತೈದರಷ್ಟು ನೂರ ಮೂವತ್ತೈದು ಪಟ್ಟು ವ್ಯತ್ಯಾಸ ಇರುತ್ತೆ. ಆದರೆ ಪಾಪೆಗಳು ಮಾತ್ರ ಶೇಕಡ ಹದಿನೈದು ಪಟ್ಟು ಮಾತ್ರ ಕುಗ್ಗಬಲ್ಲವು ಅಥವಾ ಹಿಗ್ಗಬಲ್ಲವು. ಬೆಕ್ಕುಗಳ ಪಾಪೆಗಳು ಎಡಬಲಕ್ಕೆ ತೆರೆದುಕೊಳ್ಳುವ ಕಿಟಕಿಗಳಂತೆ ಇರೋದ್ರಿಂದ ಸ್ಪಷ್ಟವಾದ ಚೂಪಾದ ಬಿಂಬಗಳು ಬಿಂಬಗಳು ಅವುಗಳ ಕಣ್ಣುಗಳ ಮೇಲೆ ಮೂಡ್ತವೆ. ಬೆಕ್ಕುಗಳ ಮೆದುಳು ಒಂದೊಂದು ಕಣ್ಣಿನ ಬಿಂಬವನ್ನು ವಿಶ್ಲೇಷಣೆ ಮಾಡ್ತಿರ್ಬೇಕಾದ್ರೆ ಎಡ ಮತ್ತು ಬಲದ ಕಣ್ಣುಗಳಿಂದ ಬರುವ ಬಿಂಬಗಳಲ್ಲಿರುವ ಅತ್ಯಲ್ಪ ವ್ಯತ್ಯಾಸಗಳನ್ನು ಕೂಡ ಗಣನೆಗೆ ತೆಗೆದುಕೊಳ್ತೈತೆ.
ಇದರಿಂದ ಬೆಕ್ಕಿನ ಮೆದುಳಿನಲ್ಲಿ ಎದುರಿಗಿರುವ ವಸ್ತು ಅಥವಾ ಬಲಿ ಪ್ರಾಣಿ ಅಥವಾ ಬೇಟೆಯಾಡಬೇಕಾದ ಪ್ರಾಣಿ ಎಷ್ಟು ದೂರದಲ್ಲಿದೆ ಅಂತ ಕರಾರುವಕ್ಕಾಗಿ ಗುರುತಿಸೋದಕ್ಕೆ ಸಾಧ್ಯ ಆಗುತ್ತೆ. ಬೆಕ್ಕು ಮಾತ್ರ ಅಲ್ಲ, ಮಬ್ಬು ಬೆಳಕಿನಲ್ಲಿ ಬೇಟೆಯಾಡೋದನ್ನು ರೂಢಿ ಮಾಡಿಕೊಂಡಿರುವ ಎಲ್ಲ ಬೇಟೆಗಾರ ಪ್ರಾಣಿಗಳಲ್ಲಿಯೂ ಕೂಡ ಇದು ಕಂಡುಬರುತ್ತೆ. ಅದರಲ್ಲಿಯೂ ವಿಶೇಷವಾಗಿ ಎತ್ತರ ಕಡಿಮೆ ಇದ್ದು ನೆಲಕ್ಕೆ ಸಮೀಪವಾದ ಕಣ್ಣುಗಳನ್ನು ಹೊಂದಿರುವ ಬೆಕ್ಕುಗಳಂಥ ಪ್ರಾಣಿಗಳಲ್ಲಿ ಇದು ಸಂಪೂರ್ಣ ನಿಜ ಆಗಿದೆ. ಬೆಕ್ಕಿನಂತೆ ಮೇಲಿಂದ ಕೆಳಗೆ ಸೀಳು ಇರದೆ ಅಡ್ಡಲಾಗಿ ಸೀಳಿರುವ ಪಾಪೆಗಳನ್ನು ಹೊಂದಿರುವ ಮೇಕೆ, ಕುರಿ ಅಂತ ಪ್ರಾಣಿಗಳಲ್ಲಿ ಕಣ್ಣು ಬೇರೆ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಬದಿಗಳಿಂದ ಮತ್ತು ಮುಂದಿನಿಂದ ಬರುವ ಬೆಳಕು ಮುನ್ನೂರ ಅರವತ್ತು ಡಿಗ್ರಿ ಕೋನವನ್ನು ಆವರಿಸುವಂತೆ ಕಣ್ಣುಗಳ ಪಾಪೆಗಳು ಇರ್ತವೆ. ಈ ಪ್ರಾಣಿಗಳು ಅಡ್ಡಲಾಗಿರುವ ಚಿತ್ರಗಳು ಸ್ಪಷ್ಟವಾಗಿ ನೋಡ್ತವೆ. ಈ ಪ್ರಾಣಿಗಳು ಅಡ್ಡಲಾಗಿರುವ ಚಿತ್ರಗಳನ್ನು ಸ್ಪಷ್ಟವಾಗಿ ಮೊದಲು ನೋಡ್ತವೆ. ಇದರಿಂದ ನೆಲದಿಂದ ಎತ್ತರಕ್ಕೆ ಕಣ್ಣಿದ್ದು ಈ ಪ್ರಾಣಿಗಳು ದೂರದ ವಿಸ್ತಾರ ಪ್ರದೇಶವನ್ನು ನೋಡಿ ಬೇಟೆಗಾರರಿಂದ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಕುರಿ ಮತ್ತು ಮೇಕೆಗಳು ಯಾವಾಗಲೂ ತಮ್ಮ ಕಣ್ಣು ಗುಡ್ಡೆಯನ್ನು ಅಲುಗಾಡಿಸ್ತಾ ಯಾವಾಗಲೂ ತಮ್ಮ ಕಣ್ಣಿನ ಪಾಪೆಗಳು ನೆಲಕ್ಕೆ ಸಮಾಂತರದಲ್ಲಿರುವಂಗೆ ನೋಡ್ಕೊಳ್ತವೆ. ರಾತ್ರಿ ಕ್ರಿಯಾಶೀಲ ಆಗಿರುವ ಆಗತಕ್ಕಂಥ ಕೆಲವು ಹಲ್ಲಿಗಳಲ್ಲಿ ಪಾಪೆಗಳು ಸಣ್ಣ ಸೂಜಿ ರಂಧ್ರಗಾತ್ರಕ್ಕೆ ಕುಗ್ಗುವ ಸಾಮರ್ಥ್ಯವನ್ನು ಕೂಡ ಹೊಂದಿದ್ದಾವೆ. ರಾತ್ರಿ ಚುರುಕಾಗುವ ಕೆಲವು ಹಕ್ಕಿಗಳ ಪಾಪೆಗಳ ಕಂಡಿ ಬೆಳಕನ್ನು ಕೇಂದ್ರೀಕರಿಸೋದಕ್ಕೆ ಸಣ್ಣ ಚುಕ್ಕಿಯ ಮಟ್ಟಕ್ಕೆ ಕುಗ್ಗುತ್ತೆ. ಹಲ್ಲಿಗಳ ಪಾಪೆಗಳ ಕಿಂಡಿಗಳು ಕಿರಿದಾದಾಗ ಕಣ್ಣಿನ ಪರದೆಯ ಮೇಲೆ ಬಹಳ ಚೂಪುವಾದ ಚಿತ್ರಗಳು ಮೂಡ್ತವೆ. ಇದರಿಂದ ಹಲ್ಲಿಗಳು ದೂರಕ್ಕೆ ಸಾಗದೆ ತಮ್ಮ ಮುಂದೆ ಇರೋದನ್ನು ಕೇಂದ್ರೀಕರಿಸಿ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಮಾಂಟಿನೆಸ್ಸು ಮತ್ತು ಕೆಲವು ಕೀಟಗಳಲ್ಲಿ ಹುಸಿ ಪಾಪೆಗಳಿದ್ದು ಅವು ಕಣ್ಣುಗಳು ಅನ್ನುವಂಥ ಭ್ರಮೆಯನ್ನು ನಮಗೆ ಹುಟ್ಟಿಸ್ತವೆ. ಬಹುತೇಕ ಬೆಳಕನ್ನು ಹೀರ್ಕೊಳ್ಳೋದ್ರಿಂದ ಕಣ್ಣು ಕಪ್ಪಾಗಿ ಕಾಣ್ತತೆ. ಮನುಷ್ಯರಾದ ನಮಗೆ ದುಂಡನೆಯ ಪಾಪೆಗಳು ಏಕೆ ಅನ್ನೋದನ್ನು ನಮ್ಮ ಮುಂದೆ ಇರತಕ್ಕಂಥ ಪ್ರಶ್ನೆ. ಉದ್ದನೆಯ ಸೀಳಿರುವ ಪಾಪೆಗಳು ಪ್ರಾಣಿಗಳಿಗೆ ಕೆಲವು ಬಗೆಯ ಚಿತ್ರಗಳನ್ನು ಸ್ಪಷ್ಟವಾಗಿ ಕಾಣುವಂತೆ ಮಾಡ್ತವೆ. ಮನುಷ್ಯರಿಗೆ ಯಾವುದೇ ವಸ್ತುವನ್ನು ಅತ್ಯಂತ ಸ್ಪಷ್ಟವಾಗಿ ನೋಡೋದಕ್ಕಿಂತ ಸ್ಪಷ್ಟತೆ ಸ್ವಲ್ಪ ಕಡಿಮೆ ಇದ್ದರೂ ಹೆಚ್ಚಿನ ವಿವರಗಳನ್ನ ಪಡೆಯೋದೇ ಮುಖ್ಯವಾದಂಥ ಗುರಿಯಾಗಿರುತ್ತೆ. ಆದ್ದರಿಂದ ಆಹಾರವನ್ನು ಸಂಗ್ರಹಿಸೋದಕ್ಕೆ, ಕಾಯ್ದಿಡೋದಕ್ಕೆ, ವಿವಿಧ ಗಾತ್ರದ ಪ್ರಾಣಿಗಳನ್ನು ಗುರುತಿಸೋದಕ್ಕೆ ನೆರವಾಗುತ್ತೆ. ಮನುಷ್ಯ ಸಂಘಜೀವಿಯಾಗಿರೋದ್ರಿಂದ ಪರಸ್ಪರ ಗುರುತಿಸೋದಕ್ಕೆ ಹಾಗೂ ಸಾಮೂಹಿಕವಾಗಿ ಕೆಲಸ ಮಾಡೋದಕ್ಕೆ ಕೂಡ ಕಣ್ಣುಗಳು ನೆರವಾಗ್ತವೆ. ಕೊನೆಗೆ ನಿಸರ್ಗದಲ್ಲಿ ಮೀರಲಾಗದ ನಿಯಮ ಅನ್ನೋದು ಇಲ್ಲ. ಆದ್ದರಿಂದ ಎಲ್ಲ ಬೆಕ್ಕುಗಳಿಗೂ ನಾವು ಕಣ್ಣು ಒಂದೇ ರೀತಿ ಇದೆ ಅಂತ ಹೇಳೋದಕ್ಕೂ ಕೂಡ ಸಾಧ್ಯ ಇಲ್ಲ. ಪಲ್ಲ ಜಾತಿಯ ಬೆಕ್ಕುಗಳು ಮತ್ತು ಮುಂಗುಸಿಗಳು ನೆಲಕ್ಕೆ ಸಮೀಪವಾದ ಕಣ್ಣುಗಳನ್ನು ಹೊಂದಿದ್ರೂ ಮನುಷ್ಯರಂತೆ ಅವು ದುಂಡು ಪಾಪೆಯ ಕಣ್ಣುಗಳನ್ನು ಹೊಂದಿವೆ. ಇದಕ್ಕೆ ಬೇರೆ ನೈಸರ್ಗಿಕ ಕಾರಣಗಳಿದ್ದಾವೆ. ಈ ಕಾರಣಗಳನ್ನು ನಾವು ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಪ್ರಾಣಿ ಜಗತ್ತಿನಲ್ಲಿ ಕಣ್ಣುಗಳೇ ಎಲ್ಲವನ್ನು ಹೇಳ್ತೇವೆ. ಆ ಸಂಗತಿಗಳನ್ನು ಕುರಿತಾಗಿ, ಕಣ್ಣುಗಳನ್ನು ಕುರಿತಾಗಿ ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ವೈಜ್ಞಾನಿಕ ಸಂಗತಿಗಳನ್ನು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.